ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುಭ್ಯೋ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, 2/7/2023ರಿಂದ 8/7/2023ರವರೆಗೆ ವಾರ ಭವಿಷ್ಯ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವ ರಾಶಿಯವರಿಗೆ ಈ ವಾರ ಅಭಿವೃದ್ಧಿಯನ್ನು ಕೊಡುತ್ತೆ, ಯಾರ್ಯಾರು ಸ್ವಲ್ಪ ಎಚ್ಚರವನ್ನು ವಹಿಸ್ಕೋಬೇಕು, ಯಾರ್ಯಾರಿಗೆ ಬಿಸ್ನೆಸ್ಸಲ್ಲಿ ಅಥವಾ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಮತ್ತು ವೈವಾಹಿಕ ಜೀವನದಲ್ಲಿ ಏನೇನು ಸಮಸ್ಯೆಗಳು ಬರುತ್ತೆ ಅಂತಕ್ಕಂಥದ್ದನ್ನು ಒಂದು ಪಕ್ಷಿ ನೋಟವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಚಂದ್ರ ವೃಶ್ಚಿಕ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಈ ವಾರದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಪ್ರಸ್ತುತವಾಗಿದ್ದು ತದನಂತರ ವಾರದ ಅಂತ್ಯದವರೆಗೂ ಕುಂಭರಾಶಿಯವರೆಗೂ ಸಂಚಾರ ಆಗ್ತಕ್ಕಂಥದ್ದು. ದ್ವಾದಶ ರಾಶಿಯ ಮೊದಲನೆಯದಾಗಿ ಮೇಷರಾಶಿಯವ್ರನ್ನ ತಗೊಳ್ಳೋಣ. ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ವಾರ ಮೊದಲ ಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳು, ಅಂದ್ರೆ ಸಮಸ್ಯೆ ಅಂದರೆ ಮಾನಸಿಕವಾಗಿ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತಕ್ಕಂಥ ಒಂದು ಸಣ್ಣ ಕನ್ಫ್ಯೂಷನ್ ಇರುತ್ತೆ. ತದನಂತರ ವಾರದ ಮಧ್ಯಭಾಗದಿಂದ ಖಂಡಿತವಾಗಿ ಅಭಿವೃದ್ಧಿ. ತಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಕುಜ ಸಿಂಹರಾಶಿಯಲ್ಲಿದೆ. ಸಿಂಹರಾಶಿಯಲ್ಲಿ ಪಂಚಮ ಸ್ಥಾನದಲ್ಲಿದೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಅಲ್ಲಿಗೆ ಸಿಂಹರಾಶಿಯ ನೋಟ ವಕ್ರ ಶನಿ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬುದ್ಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಕನ್ಫ್ಯೂಷನ್ ನೇಚರ್ ಬರ್ಬೋದು. ಆದರೆ ಉತ್ತಮ ರಾಶಿ ಕುಜ ಸ್ಥಾನದಲ್ಲಿದೆ. ಶುಕ್ರನೊಟ್ಟಿಗೆ ಶುಕ್ರನು ಕೂಡ ಸಂಚಾರ ಸಿಂಹರಾಶಿಗೆ ಆಗೋದ್ರಿಂದ ಒಂದಷ್ಟು ಬಲ ಜಾಸ್ತಿ ಆಗ್ತದೆ. ನೋಡಿ, ಎರಡರ ಧನಾಧಿಪತಿ ಕೂಡ ಪಂಚಮ ಸ್ಥಾನದಲ್ಲಿದೆ. ಹಾಗೆ ನಿಮಗೆ ಲಗ್ನಾಧಿಪತಿ ಪಂಚಮ ಸ್ಥಾನದಲ್ಲಿದೆ. ವಿಶೇಷವಾದಂಥ ಲಾಭ ಕೂಡ 100% ಸಿಗ್ತದೆ. 9, 10, 11ರ ಸ್ಥಾನದಲ್ಲಿ ನಿಮಗೆ ಮಧ್ಯಭಾಗದಿಂದ ಚಂದ್ರನ ಸಂಚಾರ ಇರೋದ್ರಿಂದ ವಿಶೇಷವಾದಂಥ ಮೇಷರಾಶಿಯವರಿಗೆ ವಿಶೇಷ ಲಾಭ ಸಿಗ್ತದೆ. ಈ ವಾರ ಅಂತ್ಯದವರೆಗೂ ಲಾಭದಲ್ಲಿರ್ತೀರಾ, ಖಂಡಿತ ಒಳ್ಳೆಯದಾಗುತ್ತೆ. ಈಶ್ವರನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಅಡೆತಡೆ ನಿವಾರಣೆ ಆಗುತ್ತೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋಣ. ವೃಷಭ ರಾಶಿಯವ್ರಿಗೂ ಕೂಡ ಚಂದ್ರನ ಸಂಚಾರವನ್ನು ನೋಡೋದಾದ್ರೆ ಮೊದಲನೇದಾಗಿ ಚಂದ್ರನ ಸಂಚಾರ ನಿಮಗೆ ಅಷ್ಟಮ ಸ್ಥಾನದಲ್ಲಿ ನಡೆಯುತ್ತೆ. ಅಷ್ಟಮ ಸ್ಥಾನದಿಂದ ಪ್ರಾರಂಭವಾಗಿ ಇವ್ರಿಗೂ ಕೂಡ ಒಂದಷ್ಟು ಅಭಿವೃದ್ಧಿಯ ಕಾರ್ಯಗಳನ್ನ ಮೊದಲ ವಾರದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ ಇವ್ರಿಗೆ. ವಿಶೇಷವಾಗಿ ನೋಡಿ, ಇವ್ರಿಗೆ 7, 8, 9, 10ರ ಸ್ಥಾನದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. 7ರ ಸ್ಥಾನದಲ್ಲಿದ್ದಾಗ ಶುಭವನ್ನ ವ್ಯಾಪಾರದಲ್ಲಿ ತಂದುಕೊಡುತ್ತೆ. ಮಧ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಆಗಿರೋದ್ರಿಂದ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾರ್ವಜನಿಕವಾಗಿ ವೃಷಭ ರಾಶಿಯವರು ಒಂದಷ್ಟು ಮಧ್ಯಭಾಗದಲ್ಲಿ, ವಾರದ ಮಧ್ಯಭಾಗದಲ್ಲಿ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತದನಂತರ ಖಂಡಿತವಾಗಿ ನಿಮಗೆ ವಾರದ ಅಂತ್ಯದಲ್ಲೂ ನಿಮಗೂ ಕೂಡ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ರಾಶಿಯ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ನಿಮಗೆ ಸಿಂಹರಾಶಿಯಲ್ಲಿ ಕುಜನೊಟ್ಟಿಗಿದೆ. ಸ್ವಲ್ಪ ಮಟ್ಟಿಗೆ ಫಿಮೇಲ್ ಫೆಟರ್ನಿಟೀಸಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ಎಚ್ಚರ ವಹಿಸ್ಕೊಳ್ಳಿ. ವಾರದ ಮಧ್ಯಭಾಗದಲ್ಲಿ ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥದ್ದು ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡೋದ್ರಿಂದ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ. ಹಾಗೆ ಮಿಥುನ ರಾಶಿಯವ್ರಿಗೆ ನೋಡೋಣ. ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಸಪ್ತಮ ಹಾಗೆ ಅಷ್ಟಮ ನವಮ ಸ್ಥಾನದಲ್ಲಿ ಚಂದ್ರ ಸಂಚಾರ ಆಗ್ತಕ್ಕಂಥದ್ದು. 6ರ ಸ್ಥಾನದಲ್ಲಿ ಮೊದಲು ಪ್ರಾರಂಭವಾಗಿ ಇವರಿಗೆ ತದನಂತರ ನವಮದಲ್ಲಿ ಮುಗಿತಕ್ಕಂಥದ್ದಿರುತ್ತೆ. ಮಿಥುನ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಈ ವಾರದ ಒಂದು ಮಧ್ಯಭಾಗದಿಂದ ಬುಧ ಚೇಂಜಸ್ ಆಗ್ತಾ ಇರುತ್ತೆ. ಅಂದರೆ ಕಟಕ ರಾಶಿಗೆ ಬದಲಾವಣೆಯನ್ನು ಕೊಡುತ್ತೆ. ಮಿಥುನ ರಾಶಿಯವರಿಗೆ ಲಗ್ನದಲ್ಲೇ ಸೂರ್ಯ ಬುಧ ಬಲ ಜಾಸ್ತಿ ಇದೆ. ಕಂಕಣ ಬಲ ವಿಶೇಷವಾದಂಥ ಲಾಭವನ್ನು ತಂದುಕೊಡುತ್ತೆ. 6, 7, 8ರ ಸ್ಥಾನ ಹಾಗೆ 9ರ ಸ್ಥಾನದಲ್ಲಿ ಸಂಚಾರ ಇದ್ದಾಗ ವಾರದ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಅಶುಭವಾಗ್ತಕ್ಕಂಥ ಸಂದರ್ಭ ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಿಂದನೆಯನ್ನ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಎಚ್ಚರ ವಹಿಸ್ಕೊಳ್ಳಿ. ನಿಮ್ಮ ಒಂದು ಅಹಮ್ಮಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ವಿಶೇಷವಾಗಿ ಮಿಥುನ ರಾಶಿಯವರೆಗೂ ಸೋಮವಾರಗಳಂದು ಬಡವರಿಗೆ ಹಾಲನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಖಂಡಿತವಾಗಿ ಅಭಿವೃದ್ಧಿ ಕೊಡುತ್ತೆ. ಹಾಗೆ ಕಟಕ ರಾಶಿಯವರು ನೋಡೋಣ. ಕಟಕ ರಾಶಿಯವರಿಗೆ ವಿಶೇಷವಾಗಿ ಚಂದ್ರನ ಸಂಚಾರ ವೃಶ್ಚಿಕದಿಂದ ಮಕರದವರೆಗೂ ಸಂಚಾರ ಇರ್ತಕ್ಕಂಥದ್ದು. ಇವ್ರಿಗೆ ವಿಶೇಷವಾಗಿ ನೋಡೋದಾದ್ರೆ ಪಂಚಮ ಹಾಗೆ 6, 7, 8ರ ಸ್ಥಾನದಲ್ಲಿ ನಡೆಯುತ್ತೆ. ಇವ್ರಿಗೆ ಖಂಡಿತವಾಗಿ ಕಟಕ ರಾಶಿಯವರಿಗೆ ವಾರದ ಮೊದಲದಲ್ಲಿ ಸ್ವಲ್ಪ ಮಟ್ಟಿಗೆ ಮಂಕು ಕವಿದ ವಾತಾವರಣ ಇರ್ತಕ್ಕಂಥದ್ದು. ಸ್ವಲ್ಪ ಯಾವ ಕೆಲಸ ಮಾಡೋದಕ್ಕೂ ಕೂಡ ಕಟಕ ರಾಶಿಯವರಿಗೆ ವಾರ ಮೊದಲದಲ್ಲಿ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಬರುತ್ತೆ. ಮುಂದೂಡ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ವಾರದ ಮೊದಲ ಭಾಗದಲ್ಲಿ ಬರುತ್ತೆ. ತದನಂತರ ಇವರಿಗೆ ವಾರದ ಅಂತ್ಯದವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯ ಕಾಲವನ್ನು ತಂದುಕೊಡುತ್ತೆ. ಆದರೆ ವಿಶೇಷವಾಗಿ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಚಂದ್ರ ಇರೋದ್ರಿಂದ ನಿಮ್ಮ ಪ್ರಯಾಣದಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಉತ್ತಮ. ಇನ್ನು ಕೆಲಸ ಮಧ್ಯಭಾಗದಲ್ಲಿ ಕೆಲಸ ಅಭಿವೃದ್ಧಿ ಆಗ್ತದೆ, ಜೊತೆಗೆ ಬಿಸ್ನೆಸ್ ವರ್ಗದವ್ರಿಗೂ ಕೂಡ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರಿ. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಪೆಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವ್ರಿಗೆ ತೋರಿಸುತ್ತೆ. ಬಡವರಿಗೆ ಅಥವಾ ಅನಾಥಾಶ್ರಮಗಳಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಅಕ್ಕಿಯನ್ನು ದಾನ ಮಾಡಿ ಬಡವರಿಗೆ ಅನ್ನವನ್ನು ದಾನ ಮಾಡೋದ್ರಿಂದ ವಿಶೇಷ ಲಾಭ ಸಿಗುತ್ತೆ, ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಸಿಂಹರಾಶಿಯವರು ನೋಡೋಣ. ಸಿಂಹರಾಶಿಯವರಿಗೆ ವಿಶೇಷವಾಗಿ ಚಂದ್ರ ಚತುರ್ಥ, ಪಂಚಮ ಹಾಗೂ 6, 7ರ ಸ್ಥಾನದಲ್ಲಿ ಸಂಚಾರ ಇರೋದ್ರಿಂದ ಲಾಭ. ಏಕೆಂದರೆ ಸಿಂಹರಾಶಿಯಲ್ಲಿ ಲಾಭಾಧಿಪತಿಯಾಗಿರ್ತಕ್ಕಂಥ ತನ್ನ ರಾಶ್ಯಾಧಿಪತಿಯಾಗಿರ್ತಕ್ಕಂಥದ್ದು ಲಾಭ ಸ್ಥಾನದಲ್ಲಿ ವಿಶೇಷ ಲಾಭ ಇವರಿಗೆ ಖಂಡಿತ ಸಿಂಹರಾಶಿಯವರಿಗೆ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳು ಈ ವಾರದಲ್ಲಿರುತ್ತೆ. ಶುಭ ಆಗ್ತದೆ. ಶಿವನ ದೇವಸ್ಥಾನಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದಾಗ್ತದೆ. ಹಾಗೆ ಕನ್ಯಾ ರಾಶಿಯವರು ನೋಡೋಣ. ಕನ್ಯಾ ರಾಶಿಯವರಿಗೆ 3, 4, 5, 6 ಸ್ಥಾನದಲ್ಲಿ ಚಂದ್ರನ ಸಂಚಾರ ಇರುತ್ತೆ. ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗ್ಲೂ ಕೂಡ ಇವ್ರಿಗೂ ಶುಭವಾದಂಥ ಕಾಲ ಇರ್ತದೆ. ಆದರೆ ಪ್ರಯತ್ನದಲ್ಲಿ ಲಾಭವನ್ನು ನೋಡಬೇಕಾಗುತ್ತೆ. ಪ್ರಯತ್ನ, ಅತ್ಯಂತ ಪ್ರಯತ್ನ, ತಮ್ಮ ತೋಳ್ಬಲದಲ್ಲಿ ಎಫರ್ಟ್ ಅಂದರೆ ಎಫರ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಈ ಕನ್ಯಾ ರಾಶಿಯವ್ರಿಗಿರ್ತದೆ. ಕನ್ಯಾ ರಾಶಿಯವರು ಕೂಡ ಅಶುಭ ಏನಂತ ಅಶುಭ ಇರೋದಿಲ್ಲ. ಆದಷ್ಟು ಈ ವಾರದಲ್ಲಿ ತಮ್ಮ ಪ್ರಯತ್ನ ಎಷ್ಟಾಗ್ತಿರೋ ಅಷ್ಟು ಪ್ರತಿಫಲವನ್ನು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ತುಲಾ ರಾಶಿ ನೋಡೋಣ. ತುಲಾ ರಾಶಿಯವ್ರಿಗೂ ಕೂಡ ಧನಸ್ಥಾನದಿಂದ 2, 3, 4, 5ರ ಸ್ಥಾನದವರೆಗೂ ಕೂಡ ಈ ಚಂದ್ರನ ಸಂಚಾರದಿಂದ ತುಲಾ ರಾಶಿಯವ್ರಿಗೂ ಕೂಡ ಖಂಡಿತ ಧನಲಾಭ, ಹಾಗೆ ತಮ್ಮ ಪ್ರಯತ್ನದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು. ಜೊತೆಗೆ ಯಾರು ಈ ಮನೆ ಕಟ್ತಕ್ಕಂಥ ಪ್ಲ್ಯಾನ್ ಮಾಡ್ಕೊಂಡಿದ್ರೋ ಭಾಳ ಅತ್ಯಂತ ಶುಭ. ಈ ವಾರದಲ್ಲಿ ಖಂಡಿತ ಶುಭ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ತೋರಿಸ್ತಾ ಇದೆ. ಲಾಭ ಆಗಿರ್ತಕ್ಕಂಥ ಲಾಭಾಧಿಪತಿಯಾಗಿ ಕೂಡ ಲಾಭಸ್ಥಾನಕ್ಕೂ ಕೂಡ ನಿಮ್ಮ ಶುಕ್ರ ಬರ್ತದೆ. ಆದರೆ ಕುಜ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿರ್ಧಾರಗಳನ್ನು ತಗೋಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ತಗೊಳ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ವೃಶ್ಚಿಕ ರಾಶಿಯನ್ನು ನೋಡೋಣ. ವೃಶ್ಚಿಕ ರಾಶಿಯವರು ಖಂಡಿತವಾಗಿ 2, 1, 2, 3, 4ರ ಸ್ಥಾನದಲ್ಲಿ ಚಂದ್ರನ ಸಂಚಾರ. ನಿಮ್ಮ ರಾಶ್ಯಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿದೆ. ದಶಮ ಸ್ಥಾನ ವಿಶೇಷ ದಶಮ ಸ್ಥಾನದಲ್ಲಿ ಕೇಂದ್ರ ಸ್ಥಾನ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಈ ವಾರ ಅತ್ಯದ್ಭುತವಾದಂಥ ಕಾಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಏನೇನು ತಡೆ ಇತ್ತೋ ಈ ವಾರ ಖಂಡಿತವಾಗಿ ಶುಭ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಚಂದ್ರನ ಸಂಚಾರದಿಂದ ಚಂದ್ರ ವಾರದ ಒಂದು ಅತ್ಯಂತ ಪ್ರಾಮುಖ್ಯತೆಯನ್ನು ಈ ವಾರ ಪಡಿತೀರಾ. ಹಣ ಸಂಪಾದನೆ ಜೊತೆಗೆ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಧನುರ್ರಾಶಿಯವರನ್ನು ನೋಡೋದಾದ್ರೆ ಧನುರ್ರಾಶಿಯವರಿಗೆ ವಾರದ ಮೊದಲಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರಿಗೆ ಮೊದಲ ವಾರದಲ್ಲಿ ಖಂಡಿತ ಸ್ವಲ್ಪ ಜಾಗರೂಕತೆಯಿಂದ ಇರಿ, ಇಲ್ಲಾಂದರೆ ಹಣ ಏನಾದರೂ ಕೊಟ್ಟರೆ ಈ ಧನುರ್ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಾರದ ಅಂತ್ಯದಲ್ಲಿ ಖಂಡಿತ ಶುಭ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಆದರೆ ಗುರು ಒಟ್ಟಿಗೆ ರಾಹು ಇದೆ, ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಬರುತ್ತೆ, ಹೊಟ್ಟೆ ಕಿಚ್ಚಿನ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಗುರುಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಹಾಗೆ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಮಕರ ರಾಶಿಯವ್ರನ್ನ ನೋಡೋಣ. ಮಕರ ರಾಶಿಯವರಿಗೆ ವಾರದ ಮೊದಲೇ ನಿಮಗೆ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ವಾರದ ಮಧ್ಯಭಾಗದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬವನ್ನು ತೋರಿಸುತ್ತೆ.
ಸ್ವಲ್ಪ ಮಟ್ಟಿಗೆ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ವಾರ ನಡೆಯುತ್ತೆ. ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ರೀಚಾರ್ಜ್ ಆಗಿಬಿಡ್ತಾರೆ. ಮಕರ ರಾಶಿಯವರು ವಾರದ ಅಂತ್ಯದಲ್ಲಿ ಉತ್ತಮ ಫಲಗಳನ್ನು ಕಾಣತಕ್ಕಂಥ ಸಾಧ್ಯತೆ ಇರುತ್ತೆ. ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋದು ಮರಿಬೇಡಿ. ಸೋಮವಾರಗಳಂದು ಜೊತೆಗೆ ಶನಿವಾರಗಳಂದು ಶನಿ ದೇವಸ್ಥಾನ, ಹಾಗೆ ಸೋಮವಾರಗಳಂದು ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ಉತ್ತಮ ಲಾಭವನ್ನು ನೋಡ್ಕೊಳ್ತೀರ. ಹಾಗೆ ಕುಂಭರಾಶಿಯನ್ನು ನೋಡೋಣ. ಕುಂಭರಾಶಿಯವ್ರಿಗೆ ಅತ್ಯಂತ ಶುಭ ಕಾಲ, ಖಂಡಿತ ಕಾಲ. ವಾರದ ಮಧ್ಯಭಾಗದವರೆಗೂ ಕೂಡ ಅತ್ಯಂತ ಶುಭವನ್ನ ಕುಂಭರಾಶಿಯವರು ನೋಡ್ತೀರಾ, ಲಾಭವನ್ನ ನೋಡ್ತೀರಾ, ವ್ಯಾಪಾರದಲ್ಲಿ ಅಭಿವೃದ್ಧಿ ನೋಡ್ತಕ್ಕಂಥದ್ದು, ಕೆಲಸದಲ್ಲಿ ಅಭಿವೃದ್ಧಿ ನೋಡ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿರುತ್ತೆ. ವಾರದ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ನಷ್ಟದ ಕಡೆ ಹೆಚ್ಚು ಜಾಗರೂಕತೆ, ಬಂಡವಾಳ ಹೊಸದಾಗಿ ಬಂಡವಾಳ ಆಗ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಷಿದ್ಧ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಕೊನೆಯದಾಗಿ ಮೀನರಾಶಿಯವರನ್ನು ನೋಡೋಣ. ಮೀನರಾಶಿಯವರಿಗೆ ಖಂಡಿತ ವಾರದ ಮೊದಲ ಭಾಗದಿಂದಲೂ ಕೂಡ ನಿಮಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಆದರೆ ವಿಶೇಷವಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಆಹಾರದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಫುಡ್ ಪಾಯ್ಸನ್ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸುತ್ತೆ. ವಾರದ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಹಾಸ್ಪಿಟಲೈಸ್ ಅಂದರೆ ನಿಮ್ಮ ಆಹಾರದಲ್ಲಿ ವ್ಯತ್ಯಾಸ ಆಗಿ ಸ್ಟೊಮಕ್ ಅಂದರೆ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆಹಾರ ಕ್ರಮದಲ್ಲಿ ಜಾಗರೂಕತೆ ವಹಿಸ್ಕೊಳ್ಳಿ. ವಾರದ ಅಂತ್ಯದಲ್ಲಿ ಸ್ವಲ್ಪ ಹಾಸ್ಪಿಟಲ್ ಅಂದರೆ ಹಾಸ್ಪಿಟಲ್ ಹೋಗ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಸನ್ನಿವೇಶಗಳು ಮಾಡೋದ್ರಿಂದ ಸೋಮವಾರಗಳಂದು ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ. ರಾಯರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮೀನರಾಶಿಯವ್ರಿಗೂ ಕೂಡ ಅಭಿವೃದ್ಧಿಯ ಕೆಲಸ ಆಗ್ತದೆ. ನಷ್ಟದ ಪ್ರಮಾಣ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕ ಕೂಡ ಕಮ್ಮಿ ಆಗ್ತದೆ. ಇಷ್ಟು ಕೂಡ ಈ ವಾರದ vara bhavishya ದ್ವಾದಶ ರಾಶಿಗಳಿಗಿರ್ತಕ್ಕಂಥದ್ದು ಇರುತ್ತೆ. ಯಾರಿಗೆ ಸಮಸ್ಯೆ ಇದೆಯೋ ಅವರು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.